ನಮಸ್ಕಾರ ರೀ, ಎಲ್ಲರೂ ಆರಾಮಿದ್ದೀರಿ ಅಂತ ಹೇಳಿ ಅನ್ಕೊಂಡಿನ್ರಿ. ನಾನು ಇವತ್ತಿನಿಂದ ಒಂದು ಡಿಸೈಡ್ ಮಾಡೀನ್ರಿ, ನಿಮಗೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡ್ರಿ ಅಂತೇಳಿ ನಾನು ಕೇಳಕ್ಕೆ ಹೋಗಲ್ರಿ. ಯಾಕಂತಂದ್ರೆ ಈಗ ನೀವು ನನ್ನ ಚಾನಲ್ ಒಳಗೆ ಬಂದು ನನ್ನ ಕತೆ ಏನಾರ ನೀವು ಕಂಪ್ಲೀಟಾಗಿ ನೋಡಿದ್ರಂತಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಅದು ಕತೆ ಇಷ್ಟ ಆಗ್ತದ್ರಿ. ಕತೆ ಇಷ್ಟ ಆಯಿತು ಅಂತಂದ್ರೆ ನೀವಾಗ ನೀವೇ ಲೈಕ್ ಕೊಡ್ತೀರಿ, ಕಮೆಂಟ್ ಮಾಡ್ತೀರಿ ಕತೆ ಬಗ್ಗೆ. ಮತ್ತು ಇನ್ನು ಇವ್ರು ಹೆಚ್ಚು ಹೊಸ ಹೊಸ ಕಾಮಿಡಿ ಕತೆ ಹಾಕ್ತಾರ, ಚಂದ ಕತೆ ಹಾಕ್ತಾರ ಅಂತೇಳಿ ಸಬ್ಸ್ಕ್ರೈಬ್ನು ಆಗ್ತೀರಿ. ನೀವು ಕತೆನೇ ನೋಡ್ಲಾರ್ದೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂಥೇಳಿ ನಾನು ಎಷ್ಟು ಕೇಳ್ಕೊಂಡ್ರು ಅದು ವ್ಯರ್ಥ ರೀ. ಅದಕ್ಕೆ ನಾನು ನಿಮಗೆ ಕೇಳ್ಕೊತೀನಿ ರೀ, ದಯವಿಟ್ಟು ದಯವಿಟ್ಟು ಫಸ್ಟ್ ನಂದು ಚಾನಲ್ ಒಳಗೆ ಬಂದು ಕತೆ ಕಂಪ್ಲೀಟಾಗಿ ನೋಡ್ರಿ, ಕಂಪ್ಲೀಟಾಗಿ ಕತೆ ನೋಡ್ರಿ. ಇಷ್ಟ ಆದ್ರೆ ಮಾತ್ರ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ಏನ್ರಿ. ಇಷ್ಟು ನನ್ನ ರಿಕ್ವೆಸ್ಟ್. ಪ್ಲೀಸ್ ಪ್ಲೀಸ್ ಕತೆ ಕಂಪ್ಲೀಟಾಗಿ ನೋಡ್ರಿ. ಬರ್ರಿ, ಇವತ್ತೊಂದು ಕಾಮಿಡಿ ಕತೆ ಅಪ್ಲೋಡ್ ಮಾಡ್ಲಾಗತ್ತೀನಿ. ಕತೆ ಅಂತೂ ಮಸ್ತ್ ಅದ ರೀ, ಕಂಪ್ಲೀಟಾಗಿ ನೋಡ್ರಿ.
ಹೇಳ್ಕೊಳ್ಳಕ್ ಒಂದೂರು, ತಲೆ ಮ್ಯಾಲೆ ಒಂದ್ ಸೂರು, ಮಲಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡ್ದಳ್ ಪುಟ್ಟ ಗಂಜೆ, ನಗ್ ನಗುತ್ತ ಉಪ್ಪ ಗಂಜೆ, ಕೊಟ್ರಾಯ್ತು ರತ್ನನ ಪರಪಂಚ. ನಾ ಮನೆಗೆ ಹೋಗೋದಿಲ್ಲ, ನಂಗೆ ಬಾಗಿಲು ತೆಗಿಯೋರಿಲ್ಲ.
ಹಾ, ಬಾಗಿಲು ಯಾರು ತೆಗಿಯೋರಿಲ್ಲ, ಮನಿಗ್ ಬರಲ್ಲೇನ? ಹಾ, ಮತ್ತೆ ಬಂದಿರಿ? ಮತ್ತೆ ಬಾಗಿಲು ತೆಗಿಯೋರಿಲ್ಲಲ್ಲ, ಅಲ್ಲೇ ಬೀದಿ ಮಕ್ಕೊಂಬದಿತ್ತು, ಮತ್ತೆ ಮನಿಗ್ ಬಂದಿರಿ? ಹಾ, ನಿಂದಿರ್ಲಿಕ್ ನಿಂದಿರ್ಲಿಕ್ ಆಗಲ್ಲ ಹೋಗ್ಯದ ನಿನ್ನ ಕೈಲಿ. ಮತ್ತೆ ಕೈಯಾಗ ಒಂದು ಬಾಟ್ಲಿ ಹಂಗೆ ಹಿಡ್ಕೊಂಡು ಬಂದಿದಿ. ಕಂಟು ಮಠ ಕುಡಿದ್ರು ನಿನ್ನ ತೃಪ್ತಿ ಆಗಲ್ಲ, ಇನ್ನ ಎಟ್ಟು ಕುಡಿದ್ರ ಸಮಾಧಾನ ಆಗ್ತದಂತೆ ನಿನ್ನ ನಿನ್ನ ಈ ಜೀವಕ್ಕ?
ಯಾಕ ದಾರು ದುಕಾನ್ ಓಪನ್ ಮಾಡ್ತೀಯಾ? ಓಪನ್ ಮಾಡಲ್ಲ ಮತ್ತ ನಾನೇ ಹೊರಗೆ ಹೋಗಿ ಕುಡಿಲಿ? ಆ ನಾನು ಹೆಣ್ತಿನೇ ನನಗ್ ತೃಪ್ತಿ ಆಗಷ್ಟು ಆ, ಕುಡಿಲಿಕ್ ಕೊಡ್ತಾಳ ಅಂತಂದ್ರ ಮಾಡ್ ಮಾಡ್. ಯಾವಾಗ ಓಪನ್ ಮಾಡ್ತಿ ದಾರು ದುಕಾನ?
ಕಟ್ಟು ಪಡ್ಕೊಂಡೆ ನಾನು ನಮ್ಮ ಮನ್ಯಾಗ, ಈ ಕುಡ್ಕುಗ್ ನಾ ಲಗ್ನ ಆಗಲ್ಲ, ಈ ಕುಡ್ಕುಗ್ ನನಗೆ ಕಟ್ಟಬೇಡ್ರಿ ಕಟ್ಟಬೇಡ್ರಿ ಅಂತ ಕೇಳಿಲ್ಲ ಅವರು. ಈಗ ನೋಡು, ನಾನೇ ಅನುಭವಿಸ್ಬೇಕಲ್ಲ. ಈಗ ಯಾರು ಬರ್ತಾರೇನು ನೋಡಕ್ಕ ನನ್ನ ಹಣೆ ಬರ? ಹಾ, ಕಟ್ಟೋರು ಕುಂತರು. ಈಗ ನೋಡು, ನಾ ಹೋಗ್ಸೋದಾಗ್ಯದ ಎಲ್ಲ ನನ್ನ ಬಾಳೆ.
ನಾನು ಬಡ್ಕೊಂಡೆ ನಮ್ಮ ಅಪ್ಪಗ, ಬ್ಯಾಡಪ್ಪ ಬ್ಯಾಡಪ್ಪ, ಈ ಆನಿಗ್ ನಾ ಕಟ್ಟುಕೊಂಬಲ್ಲ ಕಟ್ಟುಕೊಂಬಲ್ಲ ಅಂತ ಎಟ್ಟು ಹೇಳ್ದೆ ನಮ್ಮ ಅಪ್ಪಗ. ಆದ್ರೂನು ನಮ್ಮ ಅಪ್ಪ ಬ್ಯಾಡಪ್ಪ, ಆ, ಸಣ್ಣ ಆನಿ ಅದ, ಅದೇನ್ ದೊಡ್ಡ ಆನಿ ಇಲ್ಲ, ಕಟ್ಕೋ ಕಟ್ಕೋ, ನಿನ್ ಬಾಳೆ ಬಚ್ಚೆ ಆತದ, ಕಟ್ಕೋ ಕಟ್ಕೋ ಅಂತ ಹೇಳಿ ನಿನ್ನಂತ ಆನಿಗೆ ನನಗ್ ತಂದು ಹಾಕ್ದ. ಈಗ ನೋಡು, ನಾನು ದೋಕಿಸ್ಲಕತ್ತಿಲ್ಲೇನು? ನೀ ಒಬ್ಬಕಿನ್ನ ದೋಕಿಸ್ಲಕತ್ತಿ?
ಏನೋ ನಾ ಆನಿ ಇದ್ದೇನು? ಮತ್ತೆ ನಾ ಆನಿ ಇದ್ದಲ್ಲ, ಮತ್ತೆ ನಮ್ಮ ತಾತಗೆ ಕಟ್ಟೊಂದು ಕೈ ಕಾಲು ಬಿದ್ದು ನಿಮ್ಮ ಅಮ್ಮಗಳಿಗೆ ಕಟ್ಕೋತೀನಿ ಕಟ್ಕೋತೀನಿ ಅಂತ ಹೇಳಿ ಕಾಲು ಬಿದ್ದು ನಾನು ಕಟ್ಕೊಂಡಿ. ಹಾ, ಏಕ ಬೇರೆದಕ್ಕಿಗೆ ಯಾರಿಗಾರ ಕಟ್ಕೊಂಬತ್ತಿತ್ತ? ರಂಬೆ ಊರ್ವಶಿ ಮೇನಕೆ ನಿಂತಿರು ಮತ್ತ ನೀನು ಕಟ್ಕೊಲಕ್ಕ. ಹಾ, ನಿನ್ನ ಮುಸುಡಿಗಿ ನಿನ್ನ ಮಾರಿಗೆ ನಾ ಸಿಕ್ಕಿದ ಹೆಚ್ಚು ನಿನಗ. ನನಗ ಕಟ್ಕೊಲಕ್ಕ ಅಲ್ಲಿ ಕ್ಯೂ ಕ್ಯೂ ನಿಂತಿರು ಗೊತ್ತೇನ? ಗೌರ್ಮೆಂಟ್ ಆಫೀಸರ್ಗಳೆಲ್ಲ ಕ್ಯೂ ನಿಂತಿರು. ನಾನು ಹೋಗ್ಲಿ ಅಂತೇಳಿ ನಮ್ಮ ತಾತನ ಮಾತು ಉಳಿಸ್ಲಿಕ್ಕ, ನಮ್ಮ ತಾತ ಕೊಟ್ಟಿದ ಮಾತು ಉಳಿಸ್ಲಿಕ್ಕ ನಾ ಒಪ್ಕೊಂಡಿನಿ ನಿಮಗ ಲಗ್ನಲಕ್ಕ ಗೊತ್ತೇನ? ಇದ್ದಿಲ್ಲತ್ತಂದ್ರ ನಿಮ್ಮ ಮಸಡಿ ಯಾವ ಹೊಳಿ ನೋಡ್ತಾನ?
ಮತ್ತ ಮಾತಾಡ್ತಾರ ಮಾತು.
ಯಾಕ ಬರೀ ಗೌರ್ಮೆಂಟ್ ಆಫೀಸರೇ ನಿಂತಿರೇನ? ಅಂಬಾನಿ, ಟಾಟಾ, ಬಿರ್ಲಾ ಇವ್ರು ಯಾರು ನಿಂತಿದ್ದಿಲ್ಲ ಕಾಣಿಸ್ತದ. ಅವರು ನಿಂತಿರೇನು ಮತ್ತ? ನೆನಪುಗತೆ ನೋಡ್ ಮತ್ತ ನಿನಗ ಹೇಳಕ.
ಇನ್ನೊಂದ್ ಎರಡು ಮೂರು ವರ್ಷಕ್ಕಾದ್ರೆ ಅವರು ಕ್ಯೂ ನಿಂದಿರ್ತೀರ್ರಿ. ನಾನೇ ಹೋಲ್ ಬಿಡು ಅಂಥೇಳಿ ನಮ್ಮ ತಾತ ಕೊಟ್ಟಿದ ಮಾತಿಗೆ ನಿಮಗೆ ಕಟ್ಕೊಂಡಿನಿ.
ನಿನ್ ಮಾತು ಕೇಳಿ ನಾನಂತ್ರು ಸೈಕಾಗೋದೆ ಸೈಕಾದೆ, ನಾನು ಪೂರಾ ಲೂಸಾದೆ, ಹುಚ್ಚಾಗಿ ಹೋದೆ.
ಸೂಪರ್ ಸೂಪರ್ ಮಾವ, ಆಡ ಅಂತೂ ಸಖತ್ತಾಗಿ ಆಡ್ತೀರಿ ಮಾವ ನೀವಂತ್ರು. ಸಿಚುವೇಶನ್ ತಕ್ಕಂಗ ಆಡ್ತೀರಿ ನೋಡ್ರಿ ಮಾವರೇ ನೀವಂತ್ರು ಆಡೋರಿಗೆ. ಏಯ್ ಅರ್ಚಿ, ನಿಮ್ಮ ಮಾವ ಕುಡಿದು ಬಂದು ನಿಂತಾನ ಇಲ್ಲಿ, ಅತ್ತಿ ಮಾವ ಕಚ್ಚಾಡಗತ್ತಾರ. ಗಂಡ ಹೆಂಡತಿ ಹಲ್ ಕಿಸ್ಕೊಂಡ್ ನಿಂತಿರಲ್ಲ, ಮೂವತ್ತೆರಡು ಹಲ್ ತೆರ್ಕೊಂಡು ಏನ್ರ ಹೇಳ್ಬೇಕು ಬ್ಯಾಡ ಅನ್ನೋದು ಏನಿಲ್ಲ ನಿಮ್ಗ? ಆ
Thank you thank you ಸಸಿ, ನನ್ನ ಹಾಡಿಗೆ ಇಷ್ಟಪಟ್ಟಿದ್ದಕ್ಕೆ thank you thank you. ಮತ್ತಿ ಒಂದಳತಿ ಕತ್ತಿದ್ದಂಗವ, ಅದಕ್ಕೇನ್ ಗೊತ್ತಿರ್ತದ ಕಸ್ತೂರಿ ವಾಸನೆ ಹೆಂಗ್ ಇರ್ತದಂತ? ಹಂಗ ಅದು ಮಾತಿ ಅದಲ್ಲವ, ಕತ್ತೆಗೇನ್ ಗೊತ್ತ ಕಸ್ತೂರಿ ವಾಸನ ಅಂತ. ಆಕಿಗೇನ್ ಗೊತ್ತವ ನನಗತ್ತ?
ಏನ್ರಿ ಮಾವರೇ, ಕುಡ್ದಾಗ ಕುಡುಕರು ಖರೆ ಹೇಳ್ತಾರಂತ್ರಿ, ಅದೇನು ಸುಳ್ಳಲ್ಲ ಬರ್ರಿ. ನೀವು ಒಂದೊಂದು ಮಾತು ಏನು ಹೇಳ್ತಿರಲ್ರಿ ಅದೆಲ್ಲ ಬರಬ್ಬರ್ ಹೇಳಿರಿ ನೋಡ್ರಿ ಮಾವರೇ ನೀವಂತ್ರು. ಧೈರ್ಯ ಧೈರ್ಯ ಅದ ರೀ ಮಾವರೇ, ನಿಮ್ಮ ಗುಂಡಿಗೆ ಗುಂಡಿಗೆ ಬೇಕ್ರಿ ಇದೆಲ್ಲ ಹೇಳಕ.
ಅಪ್ಪ, ನಿನ್ನ ಈ ಧೈರ್ಯಕ್ಕೆ ನನಗೊಂದು ಹಾಡ ನೆನ್ಪುಂಟದ, ಯಾವ್ದು ಗೊತ್ತೇನ್? ಧೀರ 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 ನಮ್ಮಪ್ಪ, ಧೀರ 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 ನಮ್ಮಪ್ಪ, ಧೀರ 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 ನಮ್ಮಪ್ಪ, ಶೂರ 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 ನಮ್ಮಪ್ಪ.
ಮನಿ ಎಲ್ಲಿದು? ಮನಿ ಅಲ್ಲ, ಹುಚ್ಚುರ್ ಸಂತಿಗೆ ನೋಡು, ಹುಚ್ಚುರ್ ದವಾಖಾನೆಗೆ ಬಿಟ್ಟದಿದು. ಹೋಗಿ ಹೋಗಿ ನಾ ಇನ್ನ ಇಲ್ಲಿ ಎದುರು ನಿಂತಿನಲ್ಲ, ನನಗೆ ಬುದ್ಧಿ ಇಲ್ಲ. ಏನಾರ ಮಾಡ್ಕೊಂಡು ಹಾಳು ಬಾಯಾಗ ಬಿಡ್ರಿ.
ನಿಲ್ಲೆ ನಿಲ್ಲೇ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ.
ಯಾವಕ್ಕಿಕ್ಕಿ ಕಾವೇರಿ? ಆ ಕುಡ್ದಾಗ ಆಕಿಗೆ ನೆನೆಸ್ಲಕತ್ತೀರಿ ಅಂತಂದ್ರ ಆಕಿ ಎಂತಕ್ಕಿದ್ದಿರ್ಬೇಕು. ಯಾವಕ್ಕಿ ಯಾವಕ್ ಇವತ್ ನನಗೆ ಗೊತ್ತಾಗಬೇಕು. ಯಾವಕ್ರಿ ಈಕಿ ಕಾವೇರಿ? ಎಲ್ಲಿರ್ತಾಳಕಿ? ಹಾವೇರಿಯಾಗಿರ್ತಾಳೇನು ಮತ್ತೆ? ನನಗೀಗ ಗೊತ್ತಾಗಬೇಕು ಯಾವಕ್ಕಿಕ್ಕಿ ಕಾವೇರಿ, ನನಗೆ ಗೊತ್ತಾಗಬೇಕಂದ್ರೆ ಗೊತ್ತಾಗಬೇಕು. ಅತ್ತಿ, ನಿಮ್ಮ ಅವರಿಗೆ ತಪ್ಪು ತಿಳ್ಕೊಂಡಿರಿ, ಅದೇನ್ ಗೊತ್ತೇನ್ರಿ ಅತ್ತಿ? ಅದು ಅಚ್ಚಿ, ನೀ ಬಾಯಿ ಮುಚ್ಚು. ಇವ್ರು ಯಾವಕ್ಕಿಂದ ಹೆಸರು ಹೇಳ್ಯಾರಲ್ಲ, ಅದು ಕುಡ್ದಾಗ ಹೇಳ್ಯಾರಲ್ಲ, ಇನ್ನು ನಾ ಬಿಡಲ್ಲ. ಅಕ್ಕಿ ಯಾವಕ್ಕಂತ ತಿಳ್ಕೊಂಡೇ ತಿಳ್ಕೊತೀನಿ, ನೀ ನಡಕ್ ಮಾತಾಡ್ಬೇಡ ಅರ್ಚಿ, ನಡಕ್ ಮಾತಾಡ್ಲಿಕ್ಕೆ ಹೋಗ್ಲೇಬೇಡ. ಹೇಳ್ರಿ ಯಾವಕ್ಕಿ?
ಯಾ ಅವ್ವ, ಜರ ಬಾಯಿ ಮುಚ್ಚತೇನು? ಅದು ಪಿಕ್ಚರ್ ಹಾಡಬೇ ಅದು. ಏ ನೀನು ಅದು ಹಾಡನೇ ಹಂಗದ.
ಗೊತ್ತಾಯ್ತೇನೆ ಈಗಾರ? ಆ ನಾನು ನಿನ್ನ ಮ್ಯಾಲ್ ಪ್ರೀತಿಲಿ ಹಾಡ ಹಾಡಕತ್ತರ ಆ ಯಾವಕ್ಕಿಗೋ ಯಾವಕ್ಕಿಗೋ ಒಯ್ದು ನನಗ ಸಮ್ಮತ ಕಟ್ತೇನ ನೀನು? ನನಗ್ ಭಾಳ ಸಿಟ್ಟು ಬಂದದ್ ನಿನ್ ಮ್ಯಾಲ. ನಿನ್ ಜನ್ಮದಾಗ ನಾನ್ ನಿನಗ್ ಮಾತಾಡ್ಸಲ್ಲ. ನನ್ನ ಮೇಲೆ ಅನುಮಾನ ಪಟ್ಟಲ್ಲ ನೀನು, ನನ್ನ ಮ್ಯಾಲ, ಅದು ಸೊಸಿ ಮಗನ್ ಮುಂದೆ ನನ್ನ ಮ್ಯಾಲ ಅನುಮಾನ ಪಟ್ಟಿದಂದ್ರ ನಾ ನಿನಗ ಇನ್ ಮ್ಯಾಲ ಜನ್ಮದಾಗ ಮಾತಾಡಲ್ಲ. ಇನ್ನ ಕುಡಿತೀನಿ, ಇನ್ನ ಇಂಥ ಹತ್ತು ಬಾಟ್ಲಿ ಕುಡಿತೀನ. ಏನ್ ಮಾಡ್ತಿ ಮಾಡ್ಕೊ ಹೋಗು.
ಓ ಪ್ರಿಯತಮ ಕರುಣೆಯ ತೋರೆಯ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕೇ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೇ. ದೇವರ ಮುಂದೆ ಕೇಳುವೆ ನಾನು ಏಳೇಳು ಜನ್ಮ ನಿನ್ನನೇ.
ಏನು ಯಾವ್ದು ಲೆಕ್ಕ ಇಡಲ್ಲ? ಈ ಕುಡ್ದಿದ್ ಲೆಕ್ಕನೂ ಇಡಲ್ಲ? ಇವತ್ತಿನ ಅಂದ್ರ ನಾ ಎಟ್ಟು ಕುಡಿದ್ರು ನೀನ್ ಲೆಕ್ಕ ಇಡಲ್ಲ ಅಂದ್ರ. ಆಯ್ತ್ ತಗೋ, ನನ್ ಸಿಟ್ಟೆಲ್ಲ ಹೋಗ್ಬಿಡ್ತು ನೋಡು. ಇನ್ ಮುಂದೆ ನೀ ಯಾವ್ದು ಲೆಕ್ಕನೇ ಇಡಂಗಿಲ್ಲ ನೀನು. ನಾ ಯಾವ ಟೈಮಿಗೆ ಬರ್ಲಿ, ಯಾವ ಟೈಮಿಗೆ ಹೋಗ್ಲಿ, ಎಟ್ಟು ಕುಡಿಲಿ ಎಟ್ಟು ಬಿಡ್ಲಿ, ನೀ ಲೆಕ್ಕನೇ ಇಡಲ್ಲ ಅಂದಲ್ಲ. ಆಯ್ತು, ನನಗೆ ಖುಷಿ ಆಯ್ತು, ಸಿಟ್ಟೆಲ್ಲ ಹೋಯ್ತು ಕೆಂಚಿ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನೋ ಹೀಗೆ ಎಂದು. ಆಹಾ ಆಹಾ.
ಅತ್ತಿ, ನೀವು ಒಂಚೂರು ಹಾಡ್ರಲ್ಲ. ಓ ಎಂತ ಮಾತಾಡಿದೆ ಎಂದು ನೀ, ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು. ಈ ಖುಷಿದಾಗಂತರೂ ನಾನಂತರೂ ಫುಲ್ ಹಾಡ ಹಾಡ್ತೀನಿ, ಯಾರು ಏನು ಅನ್ಬೇಡ್ರಿ. ಮತ್ತೆ ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಖುಷಿಯಲ್ಲಿ ಖುಷಿಯಲ್ಲಿ ತೇಲಾಡುವ ನಾವು ದಿನ ದಿನ ಪ್ರತಿದಿನ. ನೀ ಚಂದಾನಿ, ನಿನ್ನ ಹಾಡು ಚಂದಾನಿ, ನೀ ನನ್ನಲ್ಲಿ ಎಂದೆಂದು ಚಂದಾನಿ.
ಪತಂಗವಾಗಿ ನಹಾರಬಲ್ಲೆ, ತರಂಗವಾಗಿ ನಾ ಕುಣಿಯಬಲ್ಲೆ, ಖುಷಿಯಲ್ಲಿ ನಶೆಯಾಡಿದೆ ಹಾಡಲೇ ಕುಣಿಯಲೇ. ಈ ಕತಿ ಉದ್ದೇಶ ಜಸ್ಟ್ ಕಾಮಿಡಿ ಮಾತ್ರ ರೀ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬ್ಯಾಡ್ರಿ. ದಯವಿಟ್ಟು ಕತಿ ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡೋದು ಮರಿಬ್ಯಾಡ್ರಿ. ಕತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದು ಮರಿಬ್ಯಾಡ್ರಿ. ಕತಿ ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.